ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರಿಗೆ ನಮಸ್ಕಾರ. ಓಕೆ, ಈಗ ಬಂದು ಬೆಳಗಿನ ಜಾವ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಒಬ್ಬ ರೈತನಿಗೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈಗ ತಾನೇ ಜಸ್ಟ್ ತೋಟ ಕಡೆ ಬಂದೆ. ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತಾ ಹೋಗ್ತೀನಿ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರ್ತೀನಿ, ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಇವಾಗ ಸದ್ಯಕ್ಕೆ ನಮ್ಮಮ್ಮ ಕರ್ಚೀಫೆಲ್ಲ ಕಟ್ಕೊಂಡು ರೆಡಿ ಆಗ್ತಾ ಇದ್ದಾರೆ ತಲೆಗೆ. ಪ್ರೇಮಕ್ಕ ರೆಡಿನಾ ಕೆಲಸಕ್ಕೆ? ಓಕೆ ಫ್ರೆಂಡ್ಸ್, ಇವಾಗ ಕಳೆ ಒರೆಯೋಕ್ಕೆ ಬಂದಿದ್ದೀವಿ. ಏನಂತ ಹೇಳಿದ್ರೆ ಗುಣಿಗಳಲ್ಲಿ ಅಂದರೆ ಬೈಲ್ ಮೇಲೆಲ್ಲ ಕ್ಲೀನ್ ಮಾಡಿದ್ದಾಯಿತು ಆಲ್ಮೋಸ್ಟು. ಇನ್ನು ಗುಣಿಗಳಲ್ಲಿ ನಿಂತೋಗಿದೆ. ಅಮ್ಮ ನಿನ್ನ ಕಾಲು ಎಚ್ಚಾಡ್ಕಿಕಮ್ಮ. ಓಕೆ, ಈ ಗುಣಿಗಳಲ್ಲಿ ಕಳೆ ಒರೆಯೋಕೆ ಬಂದಿದ್ದೀವಿ. ಗುಣಿಗಳಲ್ಲಿ ಏನು ಅಷ್ಟಿಲ್ಲ, ಆದರೂ ಕೂಡ ಸುತ್ತೂರಿರೋದು ಸ್ವಲ್ಪ ಕ್ಲೀನ್ ಮಾಡ್ಕೊಳೋಣ ಅಂತ ಇವಾಗ ನಾನು ನಮ್ಮ ಅಮ್ಮ ಬಂದು ಇದರಲ್ಲಿ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಆಲ್ಮೋಸ್ಟು ಇನ್ನು ಬೋರ್ ಕೆಳ್ಗಂಟ ಹೊರ್ಕೊಂಡು ಹೋಗಬೇಕು, ಅಂದರೆ ಅಲ್ಲಿ ಗಂಟ ಹೋಗ್ಬೇಕು. ಇದು ಬಾವಿ ಅಡ್ಡ, ಮರಗಳೆಲ್ಲ ಅಡ್ಡ ಕಾಣಿಸೋದಿಲ್ಲ. ಓಕೆ, ಇವತ್ತು ಈ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ. ಇದು ಎಷ್ಟು ದಿನ ಹಿಡಿತೈತೆ ಗೊತ್ತಿಲ್ಲ. ಏನಂದರೆ ಇದೇ ಒಂದು ಕೆಲಸ ಅಂತ ಹೇಳಿದ್ರೆ ಸುಮಾರು ಒಂದು 3 ದಿನಕ್ಕೆಲ್ಲ ಖಾಲಿ ಮಾಡ್ತೀವಿ ನಮ್ಮ ತೋಟ. ಆದರೆ ಕಾಯಿ ಕೀಳೋದೇನಾನ ಬಿದ್ದಿದೆ ಅಂದರೆ ಸ್ವಲ್ಪ ಗ್ಯಾಪ್ ಬೀಳುತ್ತೆ. ಓಕೆ, ನಿಧಾನಕ್ಕೆ ಹೊರ್ಕೊಳ್ಳೋಣ, ಏನು ನಮ್ಮ ಅಪ್ಪನ ಗಂಟು ಓಡೋಗಿದ್ದೇನು ಇಲ್ಲ. ಓಕೆ, ಇವಾಗ ಸದ್ಯಕ್ಕೆ ಏನಂದರೆ ಹೊರವಾರಿ ಮತ್ತು ಹೊರವಾರಿಗಳು ಎತ್ಕೊಂಬಂದಿದ್ದೀವಿ. ಹೊರವಾರಿ ತಟ್ಟಬೇಕು ನೋಡಿ, ತುಕ್ಕು ತಿನ್ಬಿಟ್ಟೈತೆ ಅವಾಗ ಆಲ್ಮೋಸ್ಟ್ ಸ್ವಲ್ಪ ಲೈಟಾಗಿ. ಓಕೆ, ಇನ್ನು ಸುತ್ತಿ ಅಲ್ಲಮ್ಮ, ಸುತ್ತಿ ಎತ್ಕೊಂಬಂದಿದ್ದೀವಿ. ಈ ಸುತ್ತಿನಲ್ಲಿ ಹಿಂಗೆ ತಟ್ಟಬೇಕು ಇದನ್ನು ಪಾರ್ನ. ಕಾಣಿಸ್ತಾ ಇದೀನಾ?
ಹ್ಞೂ ಹ್ಞೂ.
ನಿಂದು ತಡ್ಕೊಂತೀಯಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇವಾಗ ಕಳೆ ಹೊರಿತಾ ಇದ್ದೀವಿ. ಏನಂದರೆ ನಾನು ಹೊರೆಯೋದು ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನಮ್ಮಮ್ಮ ಹೊರೆಯೋದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ನೀರು ಬಿಟ್ಟಿರೋದು ತ್ಯಾಮ ಚೆನ್ನಾಗಿದೆ, ಸಬ್ಬಿ ಮಾತ್ರ ಹೊರೆಯೋದಕ್ಕೆ ಸೂಪರ್ ಆಗಿದೆ ಅಲ್ಲ ಪ್ರೇಮಕ್ಕ?
ಚೆನ್ನಾಗೈತೆ.
ನೀನು ಹೊರೆಯೋದು ವಿಡಿಯೋ ಮಾಡೋಣ ಅಂದರೆ ಓದ್ತಾ ಇದ್ದೀಯ ಮುಂದಕ್ಕೆ. ಏನಂದರೆ ನಾವು ಹೊರವಾರಿಯಲ್ಲಿ ಹೊರಿತೀವಿ, ಕೆಲವೊಬ್ರು ಬಂದು ಕಳೆ ಕುಡುಗೋಲಾಗಿ ಹೊರಿತಾರೆ. ನಮಗೆ ಕಳೆ ಕುಡುಗೋಲು ಸೆಟ್ ಆಗೋದಿಲ್ಲ. ಆಲ್ಮೋಸ್ಟ್ ನಮ್ಮ ಮನೇಲೂ ಒಂದಿದೆ, ಹೊರ್ದು ನೋಡಿದೆ ಅದು ನಮ್ಗೆ ಸೇರೋಗೋದಿಲ್ಲ. ನಮಗೇನಿದ್ರು ಈ ಥರ ಹೊರವಾರಿನೇ ನಮಗೆ ಬೆಸ್ಟು. ಏನಂದರೆ ಅವತ್ತಿಂದ ಯಾರ್ಯಾರಿಗೆ ಏನೇನು ರೂಢಿ ಆಗಿರುತ್ತೋ ಅದೇ ಬೆಸ್ಟ್, ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಓಕೆ, ಬೆಳಗ್ಗೆ ಬಂದು ಸ್ಟಾರ್ಟ್ ಮಾಡಿದ್ದು, ಇವಾಗ ಆಲ್ಮೋಸ್ಟ್ ಒಂದು 4 ಲೈನ್ ಮುಗಿಸಿದ್ದೀವಿ. ಅಲ್ಲಿ ನೋಡ್ತಾ ಇರ್ಬೋದು ಅದೆಲ್ಲ ಹೊರ್ದಿರೋದು. ಇನ್ನು ಇದನ್ನು ಹೊರಿತಾ ಇದ್ದೀನಿ. ಇದು ನಮ್ಮ ಅಮ್ಮನ ಸಾಲು, ಅದು ಬಂದು ನನ್ನ ಸಾಲು. ಅದು ಒಂದು ಗುಣಿ ಕ್ಲೀನ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಗುಣಿಗೆ ನಾನು ಕೂಡ ಬರಬೇಕು. ಸ್ವಲ್ಪ ಚಟ್ನಿ ನಂಗೆ ಜಾಸ್ತಿ ಬೇಡ. ನಿನ್ನೆಯಿಂದ ಹೇಳ್ತಾ ಇದ್ದೀನಮ್ಮ, ತಟ್ಟೆ ನಂಗೆ ಚೇಂಜ್ ಮಾಡು, ತಟ್ಟೆ ಚೇಂಜ್ ಮಾಡು ಅಂತ. ಅಯ್ಯ ಹೋಗ್ಲಿ ಬಿಡ್ತಾಯಿ, ನಾನೇ ಎತ್ಕೊಬತ್ತೀನಿ ಮನೆಯಿಂದ. ನೀನು ಕೇಳಿ ಯಾವುದೇ ಬರೀ ಪ್ರಯೋಜನ ಇಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಪುಳಿಯೋಗರೆ ಮಾಡಿದ್ದಾರೆ. ನಮ್ಮ ಮನೇಲಿ ಇವತ್ತು ಪುಳಿಯೋಗರೆ, ನಿಮ್ಮ ಮನೇಲಿ ಏನು ಮಾಡಿದ್ದೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಟೈಮ್ ಬಂದು ಈಗ 4:30 ಆಗಿದೆ, 4:15 ಆಗಿದೆ, ಸಾರಿ 4:15 ಆಗಿದೆ. ಇವಾಗ ತೋಟಕ್ಕೆ ಬಂದು ಏನಂದರೆ ಈ ಕಡೆ ನೀರು ಬಿಟ್ಟೆ, ನೀರು ಓಡ್ತಾ ಇದೆ, ಕರೆಂಟು ಕೂಡ ಬಂದಿದೆ. ಈ ಕಡೆ ನೀರು ಬಿಟ್ಟೆ, ನೀರು ಕೂಡ ಓಡ್ತಾ ಇದೆ. ಈ ಕಡೆ ನಮ್ಮ ಅಮ್ಮನಿಗೆ ಹಾಗಲಕಾಯಿ ಪಿಂದಿ ಇಳಿಸಮ್ಮ ಅಂದರೆ, ಅಯ್ಯೋ ಒಂದು ಮಳ ಸಿಗ್ತೈತೆ ಸುಮ್ಮನೆ ಇರೋ, ಹೂವು ವೇಸ್ಟ್ ಆಗ್ತೈತೆ ಅಂತ ಹೂವು ಕೇಳ್ತಾವ್ರೆ ನೋಡ್ರಿ. ಈ ಥರ ಮಾಡ್ತಾವ್ರೆ. ಮೇಲೆ ಇರೋ ಪಿಂದಿಗಳು ಇಳಿಸಮ್ಮ ಹಾಗಲಕಾಯಿ ಅಂತೇಳಿದ್ರೆ ಈ ಕೆಲಸ ಮಾಡ್ತಾಯಿದ್ರೆ. ನಾನು ಬಂದು ಮಾಮೂಲಿ ತೊಂಡೆ ಗಿಡದಲ್ಲಿ ಕಳೆ ಹೊರಿತಾ ಇದ್ದೀನಿ. ನಾನು ಬಂದು ಈ ಕಡೆ ಮಾಮೂಲಿ ಈ ಕಡೆ ತೋಟಕ್ಕೆ ನೀರು ಕೂಡ ಹಾಯಿಸ್ತಾ ಇದ್ದೀನಿ, ಒಂದು ಕಡೆ ಕಳೆ ಕೂಡ ನುರಿತಾ ಇದ್ದೀನಿ. ಏನಂದರೆ ಟೈಮಿಂಗ್ಸ್ ನೋಡ್ಕೊತೀವಿ ಫೋನಲ್ಲಿ, ಆಲ್ಮೋಸ್ಟು ಟೈಮ್ ನೋಡಿಕೊಂಡು ಗೇಟ್ ವಾಲ್ಗಳು ತಿರ್ಸ್ಕೊಂಡು ಬೇರೆ ಕೆಲಸ ಮಾಡ್ಕೋಬೋದು. ಹಿಂದಿನ ಕಾಲದಲ್ಲೆಲ್ಲ ಈ ಥರ ಮಾಡೋಂಗಿರಲಿಲ್ಲ. ಏನಂದರೆ ನೀರು ಹಾಯಿಸ್ಬೇಕಂದ್ರೆ ತೋಟಕ್ಕೆ ಒಬ್ರು ಅದೇ ಕೆಲಸದಾಗ ಸನ್ಕೆ ಎತ್ಕೊಂಡು ನೀರು ಕಟ್ಕೊಂಡಿರ್ಬೇಕಾಗಿತ್ತು. ಆದರೆ ಈಗಿನ ಕಾಲದಾಗ ಹಿಂಗಿಲ್ಲ. ಏನಂದರೆ ಗೇಟ್ ವಾಲ್ ತಿರ್ಸ್ದ, ಟೈಮಿಂಗ್ಸ್ ನೋಡ್ಕೊಂಡ ಆರಾಮಾಗಿ ತೋಟಕ್ಕೆ ಕೆಲಸನೂ ಮಾಡ್ಬೋದು, ಈ ಕಡೆ ನೀರು ಕೂಡ ಹಾಯಿಸ್ಬೋದು. ಈ ಥರ ಒಂದು ಕಾಲ. ಮುಂದಕ್ಕೆ ಇನ್ನೂ ಯಾವ ಕಾಲ ಬರುತ್ತೋ ಗೊತ್ತಿಲ್ಲ. ಓಕೆ, ಸದ್ಯಕ್ಕೆ ಇವಾಗ 4:30 ಆಗಿದೆ, ಇನ್ನು 1.5 ಅವರ್ ಟೈಮ್ ಇದೆ. 6 ಗಂಟೆಗೆಲ್ಲ ಆಲ್ಮೋಸ್ಟ್ ಕತ್ಲಾಗ್ಬಿಡ್ತೈತೆ. ಅಷ್ಟೊತ್ತಿಗೆ ಹೋಗಿ ಇನ್ನೊಂದು ಸ್ವಲ್ಪ ಕಳೆ ಹೊರಿತೀನಿ. ಓಕೆ, ಕಳೆ ಹೊಡೆದ್ಬಿಟ್ಟು ಮತ್ತೆ ಸಂಜೆ ಮತ್ತೆ ನಿಮಗೆ ನಾನು ಸಿಗ್ತೀನಿ. ಫ್ರೆಂಡ್ಸ್, ಬೆಳಗ್ಗೆ ಅಲ್ಲಿ ಶುರು ಮಾಡಿದ್ದು, ಮಧ್ಯಾಹ್ನ ಅಷ್ಟೊತ್ತಿಗೆ ನಾನು ಒಬ್ಬನೇ ಇಲ್ಲಿ ಬಂದೆ. ನಮ್ಮಮ್ಮ ಮಧ್ಯಾಹ್ನದಿಂದ ಆಚೆ ಬರಲಿಲ್ಲ, ಹಾಗಾಗಿ ಇಲ್ಲಿ ಗಂಟೆ ಬಂದಿದ್ದೀನಿ. ಇನ್ನು ಮಿಕ್ಕಿದ್ದು ನಾಳೆ ಮುಗಿಸೋಣ. ಓಕೆ, ಇನ್ನು ಕತ್ಲಾಗ್ತಾ ಬಂತು. ಇನ್ನು ನಾನು ಕೂಡ ಮನೆ ಕಡೆ ಹೊರಡಬೇಕು. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ಬ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ, ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.